ಎಷ್ಟು ಸಲ ತಪ್ಪು ತಿಳ್ಕೊಳ್ಳೋದಿಲ್ಲ ಹೇ, ಅದರಿಂದಲೇ ಸಮಸ್ಯೆ ಬರೋದು ನಿಮಗೆ ಗೊತ್ತ. ಸುಮ್ಮನೆ ಯಾರೇ ಒಂದು ಹೇಳಿದ್ರು ಏನು ಎರಡು ಸಾವಿರದ ಹನ್ನೆರಡಕ್ಕೆ ಹೋಗ್ತದೆಲ್ಲ, ಯಾರು ಹೇಳಿದ್ರು ಯಾಕೆ ಹೇಳ್ತಾರೆ, ಅವರು ಸರಿಯೇ ಅವರು ತಪ್ಪೆ ಅಂತ ನಾವೆಲ್ಲ ವಿಚಾರ ಮಾಡ್ತೀವಿ. ನಾವೊಂದು ಕೂಡಲೇ ಜಗತ್ತೆಲ್ಲ ಹೋಗ್ತದೆ, ಏ ಇದೆಲ್ಲ ಹಾಳಾಗ್ತದ ನಾಳೆ ಅಂದ ಕೂಡಲೇ ನನ್ನ ನನ್ನ ಮ್ಯಾಲೆ ಅವಲಂಬಿಸಿದ ಜಗತ್ತು. ಸುಮ್ಮನೆ ತಾವು ವಿಚಾರ ಮಾಡಿ. ನಮ್ಮ ತಪ್ಪು ತಿಳುವಳಿಕೆ ಅಂತ ಏನು ಮನುಷ್ಯನಾಗಿರ್ತದ ಅದು ನಮಗೆ ಸಮಸ್ಯೆ ನಿರ್ಮಾಣ ಮಾಡ್ತದೆ. ಸರಿಯಾದ ತಿಳುವಳಿಕೆ ಇತ್ತು ಅಂದ್ರೆ ಸಮಸ್ಯೆಗಳು ಕಡಿಮೆ ಆಗ್ತವ, ಸಮಾಧಾನ ಇರ್ತದೆ. ಈ ತಪ್ಪು ತಿಳುವಳಿಕೆ ತಿಳ್ಕೊಳ್ಳೋದೇ ತಪ್ಪು ಇರ್ತದಲ್ಲ, ಇದೊಂದು ಗುಣ ಅದ ಅದಕ್ಕೆ ಮನಸ್ಸಿಗೆ. ಆ ಗುಣ ಅದು ಸಂತೋಷದ ನಾಶಕ್ಕೆ, ಸಂತೋಷ ಆಗದೇ ಇರಲಿಕ್ಕೆ ಕಾರಣ, ಅಸಂತೋಷಕ್ಕದು ಕಾರಣ. ಹೆಂಗೆ ಉಳಿದ ಭಾವನೆಗಳದಾವ, ಇದೊಂದು ತಪ್ಪು ತಿಳ್ಕೊಳ್ಳೋದು ಮತ್ತು ಅದೇ ಖರೆ ಅಂತ ಭಾವಿಸೋದು. ಬರೇ ತಿಳ್ಕೊಂಡ್ರೆ ಸರಿ, ಅದನ್ನು ಭಾವಿಸ್ತಾನ. ತಪ್ಪನ್ನೇ ಸರಿ ಅಂತ ಭಾವಿಸುವಂಥ ಮನಸ್ಸದ ಅಲ್ಲ, ಅಂಥ ಮನಸ್ಸಿನ ಗುಣಕ್ಕೆ, ಆ ಗುಣಕ್ಕೆ ನಾವೇನಂತೇವಿ? ಅಸದ್ಭಾವ. ಅದು ಸತ್ಯದಿಂದ ನಮ್ಮನ್ನು ದೂರ ಒಯ್ಯಿರೋದರಿಂದ ಅಸದ್ಭಾವ. ತಪ್ಪು ತಿಳುವಳಿಕೆ ತಿಳ್ಕೋತೇವೆ ನಾವು ಹಿಂಗೆ ಹಾಗೆ, ಅದು ಹಂಗಿರುವುದಿಲ್ಲ. ಅದಕ್ಕೆ ಹಳ್ಳ್ಯಾಗಂತಿರ್ತಾರೆ, ಕಂಡ್ರೇನಾಯ್ತು, ಪ್ರತ್ಯಕ್ಷ ಕಂಡ್ರೇನಾಯ್ತು, ಮುಂದೇನಂತಾರೆ? ಪ್ರಮಾಣಿಸಿ ನೋಡಬೇಕು. ಸುಮ್ಮನೆ ಕಂಡದ್ದೆಲ್ಲ ಸತ್ಯ ಅಂತ ಭಾವಿಸಬಾರದು, ಭಾವಿಸಬಾರದು. ನಾವ ಬಂದು ಭಾವನಾ ಮಾಡಿ ಹಿಂಗದ ಜಗತ್ತ ಅಂತ ಆರೋಪನೂ ಮಾಡಬಾರದು. ಹಾಗೆ ಮಾಡ್ದೇವಿ ಅಂದ್ರೆ ನಮ್ಮ ಸಂತೋಷದ ಸೌಧವನ್ನು ನಾವು ಕೆಡುತ್ತೇವೆ. ಈಗ ನೀವು ಮನ್ಯಾಗ ಬಂದ್ರಿ, ಮನೆಯೊಳಗೆ ಹೆಂಡತಿ, ಮಕ್ಕಳು, ತಾಯಿ, ತಂದೆ ಎಲ್ಲರೂ ಅದಾರ. ನಿಮಗೆ ಸಂದೇಹ ಶುರುವಾಯಿತು, ನಿಮ್ಮ ಗೆಳೆಯ ಒಬ್ಬ ಹೇಳಿದ್ದ, ನೀನಿಲ್ಲದಾಗ ಮನ್ಯಾಗ ಏನು ನಡೀತದ ಗೊತ್ತೇನು ಅಂತ. ಇಷ್ಟಂದು ಹೋದವ. ಶುರುವಾಯ್ತು, ಏನೇನು ನಡೀತದ ಅಂತ ಶುರುವಾಯ್ತು. ಮುಂದೆ ಎಲ್ಲದಕ್ಕೂ ಅರ್ಥ ಮಾಡಕ್ಕೆ ಶುರು ಮಾಡ್ದ. ಎಲ್ಲದಕ್ಕೂ ಉಪ್ಪು ಹೆಚ್ಚಾಕಿದ್ರು, ಅದಕ್ಕೆ ಹಾಕ್ಯಾರ. ಅವ ಹೇಳ್ದಲ್ಲ, ಏನೋ ನಡೆದದ ಮನ್ಯಾಗ.
ಹಿಂಗೆ ಶುರುವಾಯಿತು. ಮನ್ಯಾಗೇನು ನಡೆದಿರ್ತದೆ, ಅಡಿಗೆ ನಡೆದಿರ್ತದೆ, ಇನ್ನೇನು ನಡೆದಿರ್ತದೆ ಅದು. ಆದರೆ ಒಮ್ಮೆ ಸಂದೇಹ ಶುರು ಆಯಿತು ಮನಸ್ಸಿನಾಗ, ಪ್ರಪಂಚ ಕೆಡಕ್ಕೆ ಶುರುವಾಗ್ತದೆ. ನನ್ನ ಮ್ಯಾಲೆ ನಿಮಗೆ ಸಂದೇಹ ಬಂತು ಅಂದರೆ ಹೆಂಗಾಗ್ತದೆ? ನಿಮ್ಮ ಮ್ಯಾಲೆ ಎದಕ್ಕೆ ಬಂದಾರೋ, ಯಾರೋ ಇಷ್ಟು ಜನ ಬಂದಾರ, ಏನು ಮಾಡ್ತಾರೋ ನನಗಂತ ನನಗೆ ಸಂದೇಹ ಬಂದರೆ ಇಲ್ಲೇ ಹಾಕ್ಕೊಂಡಿರ್ತೇನೆ. ಸಂದೇಹನೇ ಎಲ್ಲ ಸಮಸ್ಯೆಗಳಿಗೆ ಕಾರಣ. ಎಲ್ಲ ಸುಮ್ಮನೆ ನೀವು ನೀವು ಮಾತಾಡಿದರೆ ಏನೋ ನನ್ನ ಬಗ್ಗೆ ಮಾತಾಡ್ತಾರೆ, ಯಾರೋ ಇಬ್ಬರು ಮಾತಾಡಬಾರ್ದೇನು? ಮಾತಾಡಿದ್ದೆಲ್ಲ ಇವನಿಗೆ ಹೇಳಬೇಕೇನು ಹೇಳಿ? ಏನೋ ಮಾತಾಡ್ತಾ ಇದ್ದಾರ, ಹೋಗಿ ನಾ ಕೇಳಿದೆ, ಏನಿಲ್ಲ ಅಂದವ, ಇವ ಸುಳ್ಳು ಹೇಳ್ತಾನ ಸುರು. ಹಿಂಗ ಸಂದೇಹ ಪಡ್ಕೋತು ಆದ್ರೆ ಜೀವನ ಹೆಂಗೆ ನಿಲ್ತದ ಹೇಳಿ? ಸಂದೇಹ ಭಾವದ ಅಲ್ಲ, ಈ ಸಂದೇಹ ಗುಣ ಇದೇ ಅಸದ್ ಗುಣ, ಅಸದ್ ಭಾವ ಹಂಗದ ಅಂತ ಭಾವಿಸ್ತೇವಿ, ಹಂಗೆ ತಪ್ಪು ತಿಳ್ಕೋತೇವಿ. ಇದು ಸಂದೇಹ. ಇದರಿಂದ ಎಷ್ಟು ಕೋಲಾಹಲಗಳು ಉಂಟಾಗ್ತವ ಹೇಳಿ. ಬರೇ ಒಂದು ಸಂದೇಹಕ್ಕಾಗಿ, ಸಂದೇಹ ಪಟ್ಟಿದ್ದಕ್ಕಾಗಿ ಯುದ್ಧ, ಅದು ಯುದ್ಧ ಸಂದೇಹ ಏನಿರಲಿಲ್ಲ, ಸುಮ್ ಅದು ಒಂದು ಹೋಗಿದ್ರೆ ಜಗತ್ತೆಷ್ಟು ಚಂದ. ನಾ ನಿಮ್ಮ ಮ್ಯಾಲೆ ವಿಶ್ವಾಸ ಇಟ್ಟಿದ್ರೆ, ನೀವು ನನ್ನ ಮ್ಯಾಲೆ ವಿಶ್ವಾಸ ಇಟ್ಟಿದ್ರೆ ಎಷ್ಟು ಮಜಾದಾಗ ಬದುಕ್ತೇವಿ, ಎಷ್ಟು ಮಜಾದಾಗ ಬದುಕ್ತೇವಿ. ಈಗಿಲ್ಲೇನು ಬಹುತರ ಯಾರೋ ಹೇಳಿದರು ನಿಮಗೆ ಮಂಗಳವಾರ ಆಗಿ ಬರುವುದಿಲ್ಲ ಅಂತ ಹೇಳಿದರು. ಸಂದೇಹ ಶುರುವಾಯಿತು. ಮಂಗಳವಾರಕ್ಕೆ ನೀವು ಅದಿರಿ ಅಂತ ಗೊತ್ತಿಲ್ಲ, ಆದ್ರೆ ನಾವ ಬೆನ್ನು ಹಚ್ಕೊಂಡ್ಬಿಟ್ಟೇವಿ ಮಂಗಳವಾರಿಂದ ನಮಗೇನಿಂದ ಚಲೋ ಇಲ್ಲ, ಚಲೋ ಕೆಲಸ ಆಗೋಯಿದ್ದು ಅವು ಬಿಟ್ಟ ಮಂಗಳವಾರ ಬೆನ್ನತ್ತದ. ಇದು ಹಿಂಗೆ ಮಾಡ್ಕೊಂಡ್ರೆ ಮಂಗಳವಾರ ಚಲೋ ಇಲ್ಲ, ಕಾಡೋ ವಾರ. ಹಿಂಗೆ ನಾವ ಭಾವನೆ ಮಾಡ್ಕೊಂಡು ಅದಕ್ಕೆ ಹೋಗಿ ಕೇಳರೆ ಕೇಳಬೇಕು, ಮಂಗಳಾರೆ ನೀನು ನನಗೆ ಇಂದ ಕಾಡ್ತಿ ಅಂತ ಹೂದೇ ಅಲ್ಲವೇ ಅಂತ ಕೇಳಬೇಕು. ಹಂಗೆ ಯಾವಾಗರೆ ಮಾಡೇವೇನು? ಸುಮ್ಮನೆ ಒಬ್ಬರೇನೋ ಹೇಳಿದರು, ಅವರಿಗೆ ಬುಧವಾರ ಕಾಡ್ತಿತ್ತು, ಅವ್ರು ನಮಗೆ ಮಂಗಳವಾರ ನಮಗೆ ಅವ್ರಿಗಿಂತ ಮೊದಲು ನಮಗೆ ಕಾಡಲಿ ಅಂತ ಅವ ಹಚ್ಚದು. ಎಷ್ಟು ಮಜಾ ಮಜಾ ನಡೆದಿರ್ತದೆ ಜಗತ್ತಿನ. ಎಲ್ಲರೇ ವಾರ ದಿವಸ ಕಾಡ್ತವೇನವ? ಎಲ್ಲರೇ ಸಾಮಾನುಗಳು ನಮಗೆ ಕಾಡ್ತವೇನೋ ಹೇಳಿ ಸುಮ್ಮನೆ. ಮನೆ ಮುಂದೆ ಬರೋದ್ರಾಗ ಮನೆ ಮುಂದೆ ಒಂದು ಚಪ್ಪಲ ಡಬ್ಬಾಗಿ ಬಿದ್ದಿತ್ತು, ಏನೋ ಅದ ಇಂದ.
ಚಪ್ಪಲಂತೂ ಯಾಕೆ ನಾ ಬಿದ್ದೇನ್ರೆ ಕೇಳು ಒಂದಿಟ್ಟು, ನಿಮ್ಮ ಹುಡುಗ ತಂದು ಒಗದಾನಿಲ್ಲ. ತೀರಾ ಎಷ್ಟು ಸಂದೇಹ ಪಡ್ಕೋತ ಆದ್ರೆ ಗತಿ ಹೆಂಗೆ? ಬಲಗಣ್ಣ ಹಾರ್ತದ, ಮತ್ತು ಹಾರಾಕ ಬೇಕಲ್ಲ, ಯಾವುದರ ಕಣ್ಣು ಹಾರಾಕ ಬೇಕಾಗ. ಇವೆಲ್ಲ ಸಂದೇಹ ಪಡ್ಕೋತ ಹೋದ್ರೆ ಜೀವನ ಏನಾಗ್ತದ? ಸಮಸ್ಯೆಯ ಆಗರಾಗ್ತದ. ಸ್ಥಿರತೆ ಇಲ್ಲದ್ದರಿಂದ ಜಗತ್ತಿನಾಗ ಸ್ಥಾಣು ಅಸ್ಥಾಣು ಅಸ್ಥಿರ ಅಸ್ಥಾಣು ಇಲ್ಲ ಅಸ್ಥಾವರ ಅಸ್ಥಾಣು, ಅದು ಸತ್ಯ. ಅದಕ್ಕೇನು ಆಗೋದಿಲ್ಲ. ಇದು ಸ್ಥಾವರ ಇದು ಅಸ್ಥಾವರ ಅಸ್ಥಾಣು, ಇದು ಅದು ಸ್ಥಾವರ ಸ್ಥಾಣು, ಅದಕ್ಕೇನಾಗೋದಿಲ್ಲ, ನನಗೇನಾಗೋದಿಲ್ಲ, ಜಗತ್ತು ಬದಲಾಗ್ತದೆ. ಇಷ್ಟು ತಿಳಿದ್ರೆ ಈ ಸಂದೇಹ, ಈ ಹೊಯ್ದಾಟ ಇರ್ತಿರ್ಲಿಲ್ಲ. ಆದರೆ ಏನು ಮಾಡೋದು, ಎಷ್ಟು ಸಂದೇಹ ಪಡ್ತೇವೆ ಎಲ್ಲದರ ಮ್ಯಾಲೆ. ಸುಮ್ಮನೆ ಹಿಂಗೆ ಹಿಡ್ಕೋತೇವಿ ನಾಡಿ, ಸ್ವಲ್ಪ ಅದು ಹೆಚ್ಚು ಕಡಿಮೆ ಆದಂಗೆ ಆಕ್ಕದ, ಆಗೋದಲ್ಲೇನು? ಮತ್ತು ಇವ ಓಡಿ ಬಂದಾನ, ಮತ್ತು ಅದು ಹೆಚ್ಚು ಕಡಿಮೆ ಆಗಾಕ ಬೇಕಲ್ಲ ಅದರಾಗ. ಅದನ್ನು ನೋಡಿಕೊಂಡು ಏನೋ ಆಗ್ಯದ ನನಗೆ, ಏನು ನಿನ್ನೆ ಹಿಂಗಿರಲಿಲ್ಲ, ಮತ್ತು ನಿನ್ನೆ ಹಂಗೆ ಇಂದಿರುವುದಿಲ್ಲ ಜಗತ್ತ, ನಿನ್ನೆ ಹಂಗೆ ಇಂದು ಹಿಂಗೆ, ಇದನ್ನು ಇದು ಹಿಂಗೆ ಇರೋದು ಅಂತ ಇಷ್ಟು ತಿಳ್ಕೊಂಡಿದ್ರೆ ನಾಳೆ ಮತ್ತೆ ಬದಲಾಗ್ತದಂತ ತಿಳ್ಕೊಂಡಿದ್ರೆ ಆರಾಮಿರ್ತಿದ್ದೇವೆ. ಹಂಗೆ ಆಗೋದಿಲ್ಲ, ಬಹಳ ಬದಲಾವಣೆ. ಅದಕ್ಕೆ ಇದೊಂದೇನು ಭಾವದ, ಇದು ನಮ್ಮ ಜೀವನದ ಸೌಂದರ್ಯವನ್ನು ಕೆಡಿಸ್ತದೆ ಕೆಡಿಸ್ತದ. ಸಂದೇಹ, ತಪ್ಪು ತಿಳುವಳಿಕೆ ಅಥವಾ ತಪ್ಪು ಭಾವನಾ, ತಪ್ಪಾಗಿ ಭಾವಿಸೋದು, ಇದು ಭಾವ, ಅಸದ್ಭಾವ. ತಪ್ಪು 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 ತಿಳ್ಕೋತ ಹೋಗ್ತೇವೆ, ತಪ್ಪನ್ನು ಭಾವಿಸ್ತೇವೆ, ಹಿಂಗದಿರಬೇಕು ಅಂತ ತಿಳ್ಕೋತೇವೆ, ಅದರಿಂದ ನಮಗೆ ಜೀವನ ಕೆಡ್ಕೋತ ಹೋಗ್ತದೆ. ನಾವು ಭಾವಿಸೋದನ್ನು ಸರಿಯಾಗಿ ಭಾವಿಸಿಬಿಟ್ರೆ ಅದೇ ಸದ್ಭಾವ, ಸರಿಯಾಗಿ ಭಾವಿಸದೇ ಇದ್ದರೆ ಅದೇ ಅಸದ್ಭಾವ. ಈಗ ಈಗ ನೀವು ನೀವು ನಿಮ್ಮ ಊರಿಗೆ ಹೋಗ್ತೀರಿ, ನಿಮ್ಮ ಮನೆಗೆ ಹೋಗ್ತೀರಿ, ಇನ್ನೆಲ್ಲ ಸ್ವಲ್ಪ ಸುಮ್ಮನೆ ಒಳ್ಳೆಯದು, ಎಲ್ಲ ಒಳ್ಳೇದದ ಹಿಂಗೆ ಭಾವಿಸ್ರಿ, ಎಷ್ಟು ಆರಾಮಾಗ್ತದೆ. ನಮ್ಮ ಮನ್ಯಾಗ ಏನು ಕಾಡಾಟಿಲ್ಲ, ಏನಿಲ್ಲ, ಸ್ವಚ್ಛ ಸುಂದರ ಮನೆ. ನಮ್ಮ ಮನ್ಯಾಗ ದೇವರೇ ವಾಸ ಮಾಡ್ಯಾನ, ನಮ್ಮ ಮನ್ಯಾಗ ಶಾಂತಿ ತುಂಬೆ ಅದ. ಸುಮ್ಮನೆ ಭಾವಿಸೋದು, ಇಲ್ಲಂತೂ ಸುಮ್ಮನೆ ಭಾವಿಸೇವಿ, ಅದಂತೂ ಸುಮ್ಮನೆ ಭಾವಿಸೋದು, ಎಷ್ಟು ಬದಲಾವಣೆ ಆಗಿಬಿಡ್ತದೆ. ಮತ್ತು ಇರೋದು ಅದೇ ರೀತಿ, ಯಾವುದು ಶಾಂತಿ ಸಮಾಧಾನ ಎಲ್ಲ ಕಡೆ ಇದ್ದೇ ಇರ್ತಾವ, ನಾವೇ ಹೋಗಿ ಗದ್ದಲ ಮಾಡೋದು.
ಮನುಷ್ಯನೇ ಮಾಡೋದಿಲ್ಲ ಏನು ಗದ್ದಲ? ದೊಡ್ಡದೊಂದು ಮನೆ, ಮನ್ಯಾಗ ಗದ್ದಲ ಮಾಡೋರು ಯಾರು? ನಾವು. ಏನಪ್ಪ ಈ ಮನ್ಯಾಗ ಭಾಳ ಗದ್ದ, ಈ ಮನೆ ಭಾಳ ಗದ್ದಲ್ದು ಅಂತೆ. ಮನೆ ಅಂತದ ನಾನಲ್ಲೋ ಗದ್ದಲ್ದವ, ನೀವ. ನಾನು ಎಷ್ಟು ಚಂದ ಆರಾಮಿದ್ದೆ, ಕಟ್ಟಿದ್ರಲ್ಲ, ಕಟ್ಟಿ ಮುಗಿಸಿ ಕೀಲಿ ಹಾಕಿ ನಿಮ್ಮ ಕೈಯಾಗ ಕೀಲಿ ಕೊಟ್ಟಾಗ ನಾವು ಎಷ್ಟು ಆರಾಮಿದ್ದೆ. ಏನು ಈ ಕೀಲಿ ತೆಗೆದೆಲ್ಲ ಗದ್ದಲು ಶುರುವಾಯಿತು. ಗದ್ದಲ ನಾವು ಮಾಡ್ತೀವಿ ಅದಂತ ತಿಳ್ಕೋಬಾರ್ದು, ತಪ್ಪು ಭಾವಿಸಬಾರ್ದು. ಇದು ಅಸದ್ಧ ಭಾವ. ಇಷ್ಟಾದೂ ಅಲ್ಲ, ಬೇರೆ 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 ನೋಡ್ಕೋತ ಬಂದೇವೆ. ಅಸದ್ಧ ಭಾವನೆಗಳು, ಚಿಂತೆ, ಅಂಥ ತಿರಸ್ಕಾರ, ಅವು ಇವು ಎಲ್ಲವನ್ನು ನೋಡೇವಿ. ಇದು ಆರನೇದ್ದು ಅಸದ್ಧ ಭಾವ. ಯಾವುದಿದು? ತಪ್ಪು ತಿ ಭಾವಿಸೋದು, ತಪ್ಪಾಗಿ ತಪ್ಪಾಗಿ ಭಾವಿಸೋದು. ಇದು ಅಸ್ಥಿರದ, ಸ್ಥಿರ ಅಂತ ಭಾವಿಸೋದು. ಯಾವುದರ ಸ್ಥಿರ ಇರ್ತದೆ ಅಸ್ಥಿರ ಅಂತ ಭಾವಿಸೋದು, ತಪ್ಪಾಗಿ ಭಾವಿಸ್ತೇವೆ. ಇವು ಒಳ್ಳೆವಿರ್ತಾನೆ ಕೆಟ್ಟವ ಅಂತ ಭಾವಿಸೋದು, ಎಲ್ಲರ ಮೇಲೆ ಸಂದೇಹದ ಭಾವ ಇಟ್ಟುಕೊಳ್ಳೋದು. ಹೀಗೆ ಮಾಡ್ಕೋತ ಹೋದರೆ ಜೀವನ ಹಾಳಾಕೋತ ಬರ್ತದೆ. ಈಗ ಸುಮ್ಮನೆ ಯಾರ ಹೇಳಿದರು, ಒಂದು ಯೋ ಈಗ ನಿಮ್ಮ ಕಾಡಾಟ ಶುರುವಾಗಿದೆ, ಈಗ ಏಳುವರೆ ವರ್ಷ, ಸಾಡೆ ಸಾತ್, ಹೆಂಗೆ ಏಳು ನೂರು ಕೋಟಿ ಜನರೊಳಗೆ ಇವಾಗ ಒಬ್ಬಗ ಅದು ಹೆಂಗಿರಬೇಕು ಹೇಳಿ. ಮತ್ತು ಏಳುವರೆ ವರ್ಷ ಹೋದ ಬಳಿಕ ಕಷ್ಟದಾಗ ಹೋದ ಬಳಿಕ ಇನ್ನೇನು ಉಳ್ದತ್ತೆ ರೀ, ಮುಂದರೆ ಏನು ಉಳ್ದಿರ್ತಾವ? ನಾವು ತಿಳ್ಕೊಬೇಕು, ಈ ದಿನ ಬಹಳ ಒಳ್ಳೆಯದ, ನಾವು ಈ ದಿವಸ ಬಹಳ ಪವಿತ್ರ, ಶುಭ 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 ಹಿಂಗೆ ಎದ್ದು ಕೂಡಲೇ ಅಂದರೆ ಅದೇ ಸದ್ಭಾವ, ಅದೇ ಸದ್ಭಾವ. ಆ ಮನೆಯೊಳಗೆ ಹಂಗೆ ಸ ಶುಭ ಶುರು ಆಗೇ ಬಿಡ್ತದೆ. ಈ ದಿವಸ ನಮಗೆ ಬಹಳ ಚಲೋ. ಸೋಮವಾರ, ಮಂಗಳವಾರ ಅದಕ್ಕಿಂತ ಚಲೋ, ಬುಧವಾರ ಅದಕ್ಕಿಂತಲೂ. ಹಿಂಗನ್ರಿ ಎಷ್ಟು ಆರಾಮಾಗ್ತದೆ. ಹಂಗೆ ಬದುಕೋದದು. ಇದು ಅಸದ್ಧ ಭಾವನೆ ಆರನೇದ್ದು. ಇದು ದುಃಖಕ್ಕೆ, ಬಂಧನೆಗೆ, ಸಮ ಬಡತನಕ್ಕೆ, ದಾರಿದ್ರ್ಯಕ್ಕೆ, ಮಾನಸಿಕ ದಾರಿದ್ರ್ಯಕ್ಕೆ, ಜೀವನದ ಕುರೂಪತನಕ್ಕೆ ಇದು ಕಾರಣ. ಸಂತೋಷವನ್ನು ನಾಶ ಮಾಡ್ತದೆ.